ಗದಗ ತಾಲೂಕಿನ ಹುಲಕೋಟಿ ಗ್ರಾಮದಲ್ಲಿ ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಹುಲಕೋಟಿ, ರೈತ ಉತ್ಪಾದಕ ಸಂಘ ಹಾಗೂ ಇಫ್ಕೋ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಡ್ರೋನ್ ಮುಖಾಂತರ ಹೆಸರು ಬೆಳೆಯಲ್ಲಿ ಸಿಂಪಡಣೆ ಪ್ರಾತ್ಯಕ್ಷತೆ ಹಾಗೂ ಬೆಳೆ ಪದ್ಧತಿ ತರಬೇತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಗದಗ ಕೃಷಿ ಇಲಾಖೆಯ ಉಪನಿರ್ದೇಶಕಿ ಸ್ಫೂರ್ತಿ ಜಿಎಸ್ ಉದ್ಘಾಟಿಸಿ ಮಾತನಾಡಿದರು. ರೈತರಿಗೆ ಡ್ರೋನ್ ಸಿಂಪಡಣೆ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ರೈತರು ಏಕಕಾಲಕ್ಕೆ ಕೀಟನಾಶಕ, ಪೋಷಕಾಂಶಗಳ ಸಿಂಪಡಣೆ ಕೈಗೊಳ್ಳುವುದರಿಂದ ಕೃಷಿ ಕೆಲಸಗಳಿಗೆ ಆಳುಗಳ ಸಮಸ್ಯೆ ಎದುರಾಗುತ್ತದೆ. ಇದನ್ನು ಹೋಗಲಾಡಿಸಿ ಸಕಾಲದಲ್ಲಿ ಸಿಂಪಡಣೆ ಮಾಡಲು ಈ ಡ್ರೋನ್ ಯಂತ್ರ ವರದಾನವಾಗಿದೆ. ಅತಿ ಹೆಚ್ಚು ಪ್ರದೇಶವನ್ನು ಕಡಿಮೆ ಅವಧಿಯಲ್ಲಿ ಸಿಂಪಡಣೆ ಪರಿಣಾಮಕಾರಿಯಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ರೈತರಾದ ಗುರುನಾಥ್ ಗೌಡರ್ ಓದುಗೌಡರ್, ಕೆವಿಕೆ ಮುಖ್ಯಸ್ಥೆ ಸುಧಾ ಮಂಕ್ರಿ, ಮನೋಹರ್ ಓದುಗೌಡರ್, ಪರಮೇಶ್ವರಪ್ಪ ಜಂತ್ಲಿ, ಸೋಮರೆಡ್ಡಿ ರಾಮನಹಳ್ಳಿ, ಪಕ್ಕಿರೆಡ್ಡಿ ಮಾಡಳ್ಳಿ, ಕೆವಿಕೆ ವಿಜ್ಞಾನಿಗಳಾದ ಎನ್ಎಚ್ ಬಂಡಿ, ಕೃಷಿ ಸಹಾಯಕ ಅಧಿಕಾರಿ ರಾಜೇಶ್ವರಿ ಚಿನಿವಾಲರ್, ವಿನಾಯಕ್ ಅಸುಂಡಿ ಸೇರಿದಂತೆ ಸಿಬ್ಬಂದಿ, ರೈತರು ಭಾಗವಹಿಸಿದ್ದರು.
ನನ್ನ ನಮಸ್ಕಾರಗಳು. ನನ್ನ ಪರಿಚಯ, ನನ್ನ CS ಅಂತ, ಉಪ ಕೃಷಿ ನಿರ್ದೇಶಕರಾಗಿ ಕಳೆದ ಒಂದು. ಸೊ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಎರಡು ಮೂರು ಕಾರ್ಯಕ್ರಮಗಳ ಒಂದು ಸಮ್ಮಿಲನ ಕಾರ್ಯಕ್ರಮನ ನಾವೆಲ್ಲರೂ ನೋಡ್ತಾ ಇದ್ದೀರಾ. ಪಕ್ಕದಲ್ಲೇ ಒಂದು ಡ್ರೋನ್. ಇದು ಹೊಸದು, ನೂತನ ತಾಂತ್ರಿಕತೆ. ಈ ನಮ್ಮ ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳು ನಾವು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಇಫ್ಕೋ ಸಂಸ್ಥೆ ಏನಿದೆ, ಇಫ್ಕೋ ಸಂಸ್ಥೆಯವರು ಉಚಿತವಾಗಿ ರೈತರಿಗೆ ಬಂದು ಈ ರೀತಿ ಪದ್ಧತಿ ಪ್ರಾತ್ಯಕ್ಷಿಕೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಒಂದು ಏನಪ್ಪಾ ಉದ್ದೇಶ ಏನಂದ್ರೆ, ಹೆಚ್ಚಿನ ರೈತರು ಇತ್ತೀಚಿನ ದಿನಗಳಲ್ಲಿ ಸಿಂಪರಣೆ ಮಾಡಕ್ಕೆ ಕೂಲಿ ಆಳುಗಳ ಸಮಸ್ಯೆ ಎದುರಾಗ್ತಾ ಇದೆ. ಬಹಳಷ್ಟು ಸಲ ಬಹಳಷ್ಟು ರೈತರು ಒಂದೇ ಸಮಯಕ್ಕೆ ಸಿಂಪರಣೆ ಮಾಡಬೇಕಾಗಿರುತ್ತೆ. ಸೊ ಕೂಲಿ ಆಳುಗಳ ಸಮಸ್ಯೆ ಇದೆ. ಸೊ ಅದನ್ನ ಹೋಗಲಾಡಿಸೋ ನಿಟ್ಟಿನಲ್ಲಿ ಈ ಯಂತ್ರೋಪಕರಣಗಳಲ್ಲಿ, ಅಂದ್ರೆ ಈ ಡ್ರೋನ್ ಸಿಂಪರಣೆ ಒಂದು ರೈತರಿಗೆ ವರ ಅಂತಾನೆ ನಾವು ಹೇಳ್ಬೋದು. ಸೊ ಈ ನಿಟ್ಟಿನಲ್ಲಿ ಅವರು ಸುಮಾರು ನಮ್ಮ ಗದಗ ಜಿಲ್ಲೆಯಾದ್ಯಂತ 10 ಈ ತರ ಯಂತ್ರಗಳಿಂದ ಬೇರೆ ಬೇರೆ ರೈತರ ತಾಕುಗಳಲ್ಲಿ ಪ್ರಾತ್ಯಕ್ಷಿತೆ ಕೊಡ್ತಾ ಇದ್ದಾರೆ. ರೈತರಿಗೆ ಇದ್ರ ಬಗ್ಗೆ ಅರಿವು ಮೂಡ್ಲಿ ಅನ್ನೋದು ಪ್ರಾತ್ಯಕ್ಷಿತೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ರೈತರು ಏನಾದ್ರು ಎಲ್ಲರನ್ನೂ ಕೂಡ್ಕೊಂಡು ನಮ್ಮ ಊರಿಗೆ ಬನ್ನಿ, ನೀವು ಸ್ಪ್ರೇ ಮಾಡ್ರಿ ಅಂದ್ರೆ ಎಕರೆಗೆ 350ರಿಂದ 400 ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅದನ್ನ ಬಾಡಿಗೆ ಆಧಾರದ ಮೂಲಕನೂ ಕೂಡ ಸಿಂಪರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ರೋಣ ಭಾಗದಲ್ಲಿ 200 ಎಕರೆ ಅದರಲ್ಲಿ ಸಿಂಪರಣೆ ಆಗಿದೆ. ಲಕ್ಷ್ಮೀಶ್ವರ ಭಾಗದಲ್ಲೂ ಕೂಡ ಸಿಂಪರಣೆ ಆಗಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಗದಗ ತಾಲೂಕಿನಲ್ಲಿ ಅತಿ ಹೆಚ್ಚು ನಾವು ಹೆಸರು ಬೆಳೆಯನ್ನ ಬೆಳಿತೀವಿ. ಸೊ ಆ ನಿಟ್ಟಿನಲ್ಲಿ ಇದು ಸಕಾಲ, ಈ ಕಾರ್ಯಕ್ರಮ ಮಾಡಕ್ಕೆ ಇದು ಸಕಾಲ. ಮತ್ತೆ ಇಲ್ಲಿ ಹುಲ್ಕೋಟಿ ಭಾಗದಲ್ಲೂ ಕೂಡ ಹೆಸರು ತುಂಬಾ ಚೆನ್ನಾಗಿದೆ. ಸಕಾಲ ಆಗಿರೋದ್ರಿಂದ ನಮ್ಮ FPOದವ್ರನ್ನ ಮಾನ್ಯ ಅಧ್ಯಕ್ಷರನ್ನ ಕೇಳ್ಕೊಂಡಾಗ ಎಲ್ಲರೂ ಸೇರಿ ಮಾಡೋಣ, ನಮ್ಮ KVK madam ಅವರು. ಒಟ್ಟು ಒಂದು ಕಾರ್ಯಕ್ರಮ ಅಂದ್ರೆ ನಮ್ಮದು ನಿಮ್ಮದು ಅಂತ ಬೇಡ, ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಇಲ್ಲಿ ಏರ್ಪಡಿಸಿದ್ದೇವೆ. ಸೊ ಇದ್ರ ಬಗ್ಗೆ, ಈ ಡ್ರೋನ್ ಸಿಂಪರಣೆ ಏನು, ಹೇಗೆ, ಯಾಕೆ, ಎಷ್ಟು ಅನುಕೂಲ ರೈತರನ್ನ ಇದರಿಂದ ಎಲ್ಲವನ್ನು ಕೂಡ ಸಮಗ್ರವಾಗಿ ಮಾಹಿತಿಯನ್ನ ನಮ್ಮ ಇಫ್ಕೋ ಸಂಸ್ಥೆಯವರು ಮಾಡ್ಕೊಡ್ತಾರೆ. ಜೊತೆಗೆ ಅದನ್ನ ನೀವು ತಾವು ಫೀಲ್ಡ್ ಅಲ್ಲೂ ಕೂಡ ಕಣ್ಣಾರೆ ತಾವು ಗಮನಿಸಬಹುದು.